ಗೋಲಿಬಾರ್ನಲ್ಲಿ ತಮ್ಮ ಪ್ರಾಣತೆತ್ತ ಹುತಾತ್ಮರ ನೆನೆಯುವ ದಿನ. ರೈತರು ತಮ್ಮ ದೇಶದ ಶಕ್ತಿ ಹಾಗೂ ದೇಶ ಕಾಯುವ ಸೈನಿಕರಿದ್ದಂತೆ. ಆದರೆ ಆಳುವ ಸರ್ಕಾರಗಳು ನಮಗೆ ಸರಿಯಾದ ಭದ್ರತೆ ಒದಗಿಸುವಲ್ಲಿ ವಿಫಲವಾಗಿದೆ ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ಹೇಳಿದ್ದಾರೆ.
ಇರ್ತಾರೆ. ಹಾಗಾಗಿ ದಯವಿಟ್ಟು ನಿಮಗೆಲ್ಲ ತಿಳಿಸ್ತಿರೋದು, ಯಾವಾಗಲೂ ಒಂದು ರೀತಿ ಒಂದು ದಿನ ಇಲ್ಲ ಚಳ್ಳಕೆರೆಗಾಗಲಿ ಇಲ್ಲೇ ಆಗಲಿ ಇದ್ರ ಬಗ್ಗೆ ನಾವು ಆಸಕ್ತಿ ತೋರಿ ಒಂದಿನ ಮೀಟಿಂಗ್ ಇಟ್ಕೊಂಡು ಇದು ಒಂದು ಕಾರ್ಯಕ್ರಮ ಮುಖಾಂತರನೇ ನಾವು ಅವರಿಗೆ ಮುತ್ತಿಗೆ ಹಾಕ್ಬೇಕಾಗಂತಂದೇಳಿ ಕೇಳ್ಕೊಳ್ತೀನಿ. ದೇವ್ರು ಬಿಟ್ಟರೆ ರೈತರನ್ನೇ ಎರಡನೇ ದೇವರು. ಹಾಗಾಗಿ ನಾವು ಹೇಳೋದೇನಂದ್ರೆ ಪ್ರತಿಯೊಬ್ಬರು ಕೂಡ ರೈತರ ಬಗ್ಗೆ ಆದಷ್ಟು
ತಾಲೂಕು ಪರಶುರಾಂಪುರ ಗ್ರಾಮದ ಶ್ರೀ ಚನ್ನಕೇಶವ ದೇಗುಲ ಬಳಿಯಲ್ಲಿ ರೈತರ ಹುತಾತ್ಮರ ದಿನಾಚರಣೆ ಅಂಗವಾಗಿ ಕರೆದ ಸಭೆಯ ಉದ್ದೇಶಿಸಿ ಮಾತನಾಡಿ, ಚಳುವಳಿಯಲ್ಲಿ ಭಾಗವಹಿಸಿ ದುಡಿದಂತಹ ಮಹನೀಯರು ಹಾಗೂ ಗೋಲಿಬಾರ್ನಲ್ಲಿ ತಮ್ಮ ಪ್ರಾಣತೆತ್ತ ಹುತಾತ್ಮರ ನೆನೆಯುವ ದಿನ ಇದಾಗಿದೆ ಎಂದರು.
ರೈತರ ಮಕ್ಕಳು ಅಂತ ಹೇಳಕ್ಕೆ ಹೆಮ್ಮೆ ಪಡಬೇಕು. ಯಾಕಂದ್ರೆ ಎರಡನೇ ದೇವ್ರು ಇವನು ರೈತ.